ನೋಡಿ, ಇವಾಗ ನಾನು ಪಾರಿಜಾತ ಹಾಡು ಹೇಳ್ತಾ ಇದ್ದೀನಿ. ಹೇಳಿದವ್ರಿಗೂ ಕೇಳಿದವ್ರಿಗೂ ಕೃಷ್ಣ ಪಾಪ ಎಲ್ಲ ಕಳೀತಾನೆ ನೋಡಿ. ಯದುಕುಲೇಶನೇ ಸ್ವಾಮಿ ಪದ್ಮನಾಭನೇ, ಮುದದಿ ನೆನೆತ ಕೃಷ್ಣ ಪದವ ಪೇಳ್ವೆನು. ದ್ವಾರಾವತಿಯಲ್ಲಿ ಹದಿನಾರು ಸಾವಿರ ನೂರೆಂಟು ಸ್ತ್ರೀಯರು ಆಡುತ್ತಿದ್ದರು. ಸುಜನರೆಲ್ಲರೂ ಕೃಷ್ಣನ ಅಜಪನೆಂದನು ಭಜನೆ ಮಾಡ್ಪರು ಅಲ್ಲಿ ತ್ರಿಭುಜ ಬಂದರು. ಬಂದ ವಿಪ್ರನ ಹಸೆಗೆ ತಂದು ಹಾಸಿದ, ವಂದನೆ ಮಾಡಿದ ಸುಖವೆಂದು ಕೇಳಿದ. ಅಷ್ಟು ಲೋಕದಿ ಬಹಳ ಶ್ರೇಷ್ಠ ಮುನಿಯರು ಕೃಷ್ಣರಾಯಗೆ ಹೂ ಕೊಟ್ಟ ನಾರದ. ನಾರಿ ರುಕ್ಮಿಣಿ ಹೀಗೆ ಬಾರೆ ಎನ್ನುತ್ತಲೀ ನಾರಿ ತುರುವಿಗೆ ಪಾರಿಜಾತ ಮುಡಿಸಿದ. ಹೋಗಿ ನಾರದ ಅಲ್ಲಿ ಸತ್ಯಭಾಮೆಗೆ ಬೇಗ ಸುದ್ದಿಯ ಅಲ್ಲಿ ಹೋಗಿ ತಿಳಿಸಿದ. ಹೇಳಿದಾಕ್ಷಣ ಭಾಮೆ ಕೇಳಿ ಮನದಲ್ಲಿ ತಾಳಲಾರದೆ ಮನದಿ ಘೋರ ತಾಪವ. ಕೇಳಿ ಕಂಕಣ ವೆಂಕಿ ತೋಳು ಬಾಪುರಿ ನೀಲದುಂಗುರ ಕಾಲ್ಗೆಜ್ಜೆ ಒಗೆದಳು. ಮುದ್ದು ಮಂಚದಿ ಕೃಷ್ಣ ಮುದ್ದು ಮಂಚದಿ ತಟ್ಟನೆದ್ದು ಕುಳಿತಳು. ಬೆಚ್ಚಿ ಬಿದ್ದಳು ಆಕೆ ಪದ್ಮಾವತಿಯಳು. ವಜ್ರದೋಲೆಯ ಗುಜರೆ ಪೈಜಾಂಗಣ ಹೆಜ್ಜೆ ಹೆಜ್ಜೆಗೆ ತೆಗೆದು ಒಗೆದಳು. ನಲ್ಲ ಕೃಷ್ಣನನು ರುಕ್ಮಿಣಿಗೊಲಿದನ, ಎಲ್ಲಿ ಹೋಗಲ್ಯಾ ಎಲ್ಲಿ ಹೋಗಲ್ಯಾ ಕತ್ತಲ ಮನೆಯ ಸೇರಲ್ಯಾ, ಮೇರು ಪರ್ವತ ಹತ್ತಿ ಹಾರಿ ಬೀಳಲ್ಯಾ, ಯಾರಿಗೇಳಲಿ ಮನದ ಘೋರ ತಾಪವ. ನಲ್ಲ ಕೃಷ್ಣನನು ರುಕ್ಮಿಣಿಗೊಲಿದನ, ಎಲ್ಲಿ ಹೋಗಲಿ ಕಾಳಿ ಮಡುವ ಸೇರಲ. ಒಡನೆ ಕೃಷ್ಣನು ಗರುಡನೇರಿದ ಗರುಡನೇರಿದ ಸ್ವಾಮಿ ಭಾಮೆ ಮನೆಗೆ ಬಂದನು. ಕೃಷ್ಣ ಅಲ್ಲಿ ಬಂದಗಳಿಗೆ ನಿಂತನು. ಮನಸ್ಸು ತಿರುಗಿ ಹಾಕದೆ ಹರಿಗೆ ಹೀಗೆ ನುಡಿದಳು. ಹಿರಿಯ ಸವತಿಗೆ ಇನ್ನೇನು ಮಾಡಿದೆ, ಹಿರಿಯನೆನ್ನುತ್ತಲೀ ಬರೀ ಕಪಟವಾಡಿದೆ. ಒಂದು ಹೂವಿಗೆ ನೀನು ಇಂದು ಮುನಿದರೆ ಇಂದ್ರಲೋಕದ ಹೂ ತಂದು ಕೊಡುವೆನು ಅಂದ ಮಾತಿಗೆ ಆನಂದದಿಂದಲೀ ಬಂದ ಭಾಮೆ ಕೃಷ್ಣನ ಮುಂದೆ ಕುಳಿತಳು. ತೆಗೆದು ಪದಕವ ಕೃಷ್ಣ ಕೊರಳಿಗಾಕಿದ, ತುರುಬು ಕಟ್ಟಿದ ಕಣ್ಣೀರ ಒತ್ತಿದ. ಚೆಲುವೆ ಇಂದ್ರರ ಬಾಣಸುರರು ಮೈದುನರು ಸುರರ ಗೆದ್ದರು ಆ ಮರವ ತಂದರು. ಪಾರಿಜಾತದ ಪದವ ಹೇಳಿ ಕೇಳಿದವರಿಗೆ ಘೋರ ಪಾಪವ ಕೃಷ್ಣ ದೂರ ಮಾಡುವ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.